ಅಲ್ಲಿರುವಂಥ ಹಿಂದೂಗಳು ನೀವು ಹತ್ರದಿಂದ ನೋಡಿದ್ದೀರಾ, ಅಲ್ಲಿರುವ ಹಿಂದೂಗಳಲ್ಲಿ ಒಗ್ಗಟ್ಟಿದೆಯಾ? ಈ ಥರ ಈಗ ಎಲ್ಲ ಅವರಿಗೆ ಒಂದು ಒಗ್ಗಟ್ಟಿದೆ, ನಾವು ಈ ಥರ ಒಂದು ರಾಷ್ಟ್ರ ಮಾಡಬೇಕು ಅಂತೇಳಿ. ಅಲ್ಲಿರುವಂಥ ಹಿಂದೂಗಳಿಗೆಲ್ಲ ಒಗ್ಗಟ್ಟಿದೆಯಾ ಹೇಗೆ?
ಹಿಂದೂಗಳಿಗೆ ಒಗ್ಗಟ್ಟು ಇದೆ, ಬಟ್ ಧೈರ್ಯ ಇಲ್ಲ ಅವ್ರಿಗೆ. ಅಂದರೆ ಫೈಟ್ ಮಾಡುವಷ್ಟು ಧೈರ್ಯ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಒಗ್ಗಟ್ಟಿದೆ. ನಾನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅಲ್ಲಿ ಹೋದಾಗ
ಹ್ಮ್
ಎಲ್ಲ ಹಿಂದೂಗಳು, ಅವಾಗ ಎಲೆಕ್ಷನ್ ನಡೆದಿತ್ತು, ಇನ್ನೂ ರಿಸಲ್ಟ್ ಬಂದಿರಲಿಲ್ಲ.
ಹ್ಮ್ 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 ಹ್ಮ್
ಬಟ್ ಎಲ್ಲ ಹಿಂದೂಗಳು ಏನಂದರೆ ಪ್ರತಿಯೊಬ್ಬ ಹಿಂದೂಗಳು ಮೋದಿ ಗೆಲ್ಲಬೇಕು, ಪ್ರಧಾನಿ ಆಗ್ಬೇಕಂತ ಎಲ್ಲ ಹೇಳ್ತಾ ಇದ್ರು ಅವಾಗ.
ಹ್ಮ್
ನಾವು ಅಂದರೆ ಹಿಂದುತ್ವದ ಮನೋಭಾವ ಇದೆ, ಹಿಂದೂ ಧರ್ಮ ಬೆಳಿಬೇಕು, ಹಿಂದುತ್ವದ ಇದಾಗಬೇಕಂತ ಇದೆ, ಒಗ್ಗಟ್ಟಾಗಬೇಕು. ಬಟ್ ಅವರು ವಿರುದ್ಧವಾಗಿ ಹೋರಾಟ ಮಾಡುವಷ್ಟು, ಯುದ್ಧ ಮಾಡುವಷ್ಟು ಧೈರ್ಯ ಇಲ್ಲ.
ಧೈರ್ಯ ಇಲ್ಲ, ಹಣ ಇಲ್ಲ.
ಹಣಕ್ಕಿಂತ ಹಿಂದೂಗಳ ಸ್ವಭಾವ ಇದೆ, ಹೋರಾಟ ಮಾಡುವ ಸ್ವಭಾವ ಅಂದರೆ ಇಲ್ಲ ಅಷ್ಟು.
ಹ್ಮ್ ಹ್ಮ್ ಈಗ ಅಲ್ಲಿ ಏನು ಉದ್ಯೋಗ ಮಾಡ್ತಾರೆ ಸರ್ ಅವರು? ಈಗ ನಾವು ಕೇಳಲ್ಪಟ್ಟ ಪ್ರಕಾರ bangladesh ಪ್ರತ್ಯೇಕ ಆದ ನಂತರ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು, ಜಿ ಡಿ ಪಿಯಲ್ಲೆಲ್ಲ ಸಾಕಷ್ಟು ಇಂಪ್ರೂವ್ಮೆಂಟ್ ಆಯಿತು. ಏನು ಉದ್ಯೋಗ ಮಾಡ್ತಾ ಇದ್ದಾರೆ ಅವರು ಈಗ ಅಲ್ಲಿ ಇರುವಂಥ ನಿಮ್ಮ ಸಂಬಂಧಿಕರು?
ಅಲ್ಲಿ ಉದ್ಯೋಗ ಕೃಷಿ ಜೊತೆಗೆ ಮೀನು ಸಾಕ್ತಾರೆ.
ಹ್ಮ್ ಹ್ಮ್
ಒಂದು ಸ್ವಲ್ಪ ಜಮೀನಿದ್ರೂ ಒಂದು ಸಣ್ಣ ಕೆರೆ ಕೆರೆ ಮಾಡಿಕೊಂಡು ಅಲ್ಲಿ ಮೀನು ಸಾಕ್ತಾರೆ.
ಹ್ಮ್
ಆ ಮೀನೆಲ್ಲ ವಿದೇಶ ಎಲ್ಲ ರಫ್ತು ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮೀನು ಸಾಕಾಣಿಕೆ ಚೆನ್ನಾಗಿದೆ. ಪ್ರತಿಯೊಂದು ಗ್ರಾಮದ ಹತ್ತಿರದಿಂದ ನದಿಗಳು ಜಾಸ್ತಿ ಇದೆ.
ಹ್ಮ್
ಮೀನು ಸಾಗುವ ಈ ಕೃಷಿ ಚೆನ್ನಾಗಿದೆ ಅಲ್ಲಿ.
ಹ್ಮ್ ಹ್ಮ್ ಸರ್, ಈಗ ಕೊನೆಯದಾಗಿ ಯಾವಾಗ ಮಾತಾಡಿದ್ರಿ ಅವ್ರ ಹತ್ರ? ಮತ್ತೆ ಊಟ ಎಲ್ಲ ಸಿಗ್ತಾ ಇದೆಯಾ ಅಂತ, ಊಟ ಮಾಡಿದಾರಂತ, ಏನು ಕತೆ?
ಹಾಂ, ಊಟ ಮಾಡಿದ್ದಾರೆ ಅವರು. ಏನು ಮನೆ ಬಿಟ್ಟು ಇನ್ನೂ ಹೋಗಿಲ್ಲ.
ಹ್ಮ್
ಅವರು ಅತ್ಯಾಚಾರ ಮಾಡಿಕೊಂಡು ಲೂಟಿ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ಹ್ಮ್
ಬಟ್ ಅವರು ಅವ್ರ ಮನೆಯಲ್ಲಿ ಇದ್ದಾರೆ, ಇನ್ನು
ಸೇಫ್ ಆಗಿದ್ದಾರೆ.
ಸೇಫಾಗಿದ್ದಾರೆ ಈಗ.
ಹ್ಮ್
ಬಟ್ ಮ ಸ್ವಲ್ಪ ಇದಿದೆ, ಹೆದರಿಕೆ ಇದೆ, ಮತ್ತೆ ಯಾವಾಗ ಬರ್ತಾರೆ ಏನು.
ಹ್ಮ್ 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 ಈಗ ಸಿ ಎ ಎಲ್ಲ ಬಂತಲ್ಲ, ಸಿ ಎ ಎಲ್ಲ ಬಂದ ನಂತರ bangladesh ದ bangladesh ದಿಂದ ವಲಸೆ ಬಂದಂಥ ಹಿಂದೂಗಳು ಅಥವಾ ಮುಸ್ಲಿಮೇತರರಿಗೆ ಇಲ್ಲಿ ಸಿಟಿಜನ್ಶಿಪ್ ಕೊಡಬೇಕು ಅನ್ನುವಂಥ ರೂಲ್ಸ್ ಎಲ್ಲ ಬಂತಲ್ಲ, ತಮಗೆಲ್ಲ ಸಿಟಿಜನ್ಶಿಪ್ ಸಿಕ್ಕಿದೆಯಾ ಅಲ್ಲಿಂದ ಬಂದವರಿಗೆ ಹೇಗೆ?
ನಮಗೆ ನೈನ್ಟೀನ್ ಸೆವೆಂಟಿಯಲ್ಲಿ ಬಂದವರಿಗೆ ಸಿಟಿಜನ್ಶಿಪ್ ಸಿಕ್ಕಿದೆ. ಆದರೆ ಸಿ ಎ ಬಂದಮೇಲೆ ಇದು ಆನ್ಲೈನ್ ಏನು ಸಿಟಿಜನ್ಶಿಪ್ ಇದೆಯಲ್ಲ, ಅದು ಎಲ್ಲರೂ ಮತ್ತೆ ಅಪ್ಲೈ ಮಾಡಿ ತೊಗೋಬೇಕು ಈಗ. ಅದಕ್ಕೆ ನಾವೆಲ್ಲ ಅಪ್ಲೈ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್
ನಿನ್ನೆ ನಾವು ಈ ಬೆಂಗಳೂರಿಂದ ಒಂದು ಆರು ಜನರಿಗೆ ಸಿಟಿಜನ್ಶಿಪ್ ತೊಗೊಂಡಿದ್ದೀವಿ ನಾವು.
ಇಲ್ಲಿ
ಸಿ ಎ ಅಮೆಂಡ್ಮೆಂಟ್ ಪ್ರಕಾರ ಏನು ಸಿ ಎ ಇಂಪ್ಲಿಮೆಂಟ್ ಆಗಿತ್ತು, ಅದು ಆರು ಜನರಿಗೆ ಸಿಟಿಜನ್ಶಿಪ್ ಸಿಕ್ಕಿದೆ.
ಹ್ಮ್ ಹ್ಮ್
ಈಗ ಸಿಂಧನೂರಿನಲ್ಲಿ ಇರುವ ಎಲ್ಲ ಹಿಂದೂಗಳು ಮತ್ತೆ ಅಪ್ಲೈ ಮಾಡಿ ಸಿಟಿಜನ್ಶಿಪ್ ಪಡಿಬೇಕು ಎಲ್ಲರೂ.
ಹ್ಮ್ ಹ್ಮ್ ಈಗ ತಾವೆಲ್ಲರೂ ಕೂಡ bangladesh ದಿಂದ ವಲಸೆ ಬಂದವರು ಸಿಂಧನೂರಿನಲ್ಲಿ ಇದ್ದೀರಾ, ಎಷ್ಟು ಜನ ಇದ್ದೀರಾ ಟೋಟಲ್ ಆಗಿ?
ಸಿಂಧನೂರಿನಲ್ಲಿ ಇಪ್ಪತ್ತೈದು ಸಾವಿರ ಜನ ಹಿಂದೂಗಳಿದ್ದಾರೆ.
ಹ್ಮ್ ಹ್ಮ್ ಈಗ ಈ ಥರದ ಘಟನೆ ಆದಮೇಲೆ ಯಾರಾದರೂ ಬಂದಿದ್ದಾರಾ bangladesh ದಿಂದ ಇಂಡಿಯಾಕ್ಕೆ?
ನಾಲ್ಕು ಕ್ಯಾಂಪ್ ಇದೆ. ಇಂಡಿಯಾಕ್ಕೆ ಬಂದಿರ್ಬೋದು, ಬಟ್ ನಮ್ಮಲ್ಲಿ ಯಾರೂ ಬಂದಿಲ್ಲ ಇನ್ನು.
ಸಿಂಧನೂರಿಗೆ ಯಾರು ಬಂದಿಲ್ಲ.
ಸಿಂಧನೂರಿಗೆ ಯಾರೂ ಬಂದಿಲ್ಲ.
ಯಾರಾದರೂ ಬಂದವರು ಇಲ್ಲೇ ಉಳ್ಕೊಂಡಿದ್ದಾರಾ ಈಗ? ಇಲ್ಲೇ ಇದು ಈ ಥರ ಗಲಾಟೆ ಆಗ್ತಾ ಇದೆ ಅಂತ ಹೇಳಿ ಈಗ ರಿಲೇಷನ್ಸ್ ಮನೆಗೆ ಬಂದವರು ಯಾರಾದರೂ?
ಈ ಗಲಾಟೆ ಆದಮೇಲೆ ಯಾರೂ ಬಂದಿಲ್ಲ.
ಹಾಂ
ಈ ಎರಡು ಮೂರು ದಿವಸ ಆಯ್ತಲ್ಲ ಗಲಾಟೆ ಆಗಿ, ಯಾರೂ ಬಂದಿಲ್ಲ.
ಹಾಂ ಹಾಂ Thank you ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ. ಸದ್ಯಕ್ಕೆ ಸಾಕಷ್ಟು ದೊಡ್ಡ ದೊಡ್ಡ ರಾಷ್ಟ್ರಗೀತೆ ಉದಯಿಸಿದಂಥ ಒಂದು ಬಂಗಾಲ ಪ್ರಾಂತ್ಯ ಏನಿದೆ, ಸದ್ಯಕ್ಕೆ ಕಂಡು ಕೇಳರಿಯದಷ್ಟು ಹಿಂಸಾಚಾರಕ್ಕೆ ತುತ್ತಾಗಿರುವಂಥದ್ದು. ಎಲ್ಲಿ ಸ್ವಾಮಿ ವಿವೇಕಾನಂದರು ಹುಟ್ಟಿದ್ರು, ಎಲ್ಲಿ ದಯಾನಂದ ಸರಸ್ವತಿ ಹುಟ್ಟಿದ್ರು, ಎಲ್ಲಿ ಈ ಥರದ ಒಂದಿಷ್ಟು ಧರ್ಮ ಪ್ರಚಾರಗಳು ನಡೀತಾವೆ, ಇಂತಹ ಒಂದು ಜಾಗದಲ್ಲಿ ಸದ್ಯಕ್ಕೆ ಈ ಥರದ ಹಿಂಸಾಚಾರ ನಡೀತಾ ಇರುವಂಥದ್ದು ನಿಜಕ್ಕೂ ಕೂಡ ಶೋಚನೀಯವಾದಂತಹ ಸಂಗತಿ. ಅದರ ಕುರಿತಾಗಿ, ಅವರ ಸಂಬಂಧಿಕರ ಕುರಿತಾಗಿ ಬಹಳ ಚೆನ್ನಾಗಿ ನಮ್ಮ ಜೊತೆಗೆ ಮಾತನಾಡಿದ್ದಾರೆ ಪ್ರಣವ್ ಅವರು. ಆದಷ್ಟು ಶೀಘ್ರವಾಗಿ bangladesh ದಲ್ಲಿ ಎದ್ದಿರುವಂತಹ ಈ ಗಲಭೆ ಆದಷ್ಟು ಬೇಗ ತಣ್ಣಗಾಗಲಿ ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸ್ತಾ, ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.